ಧ್ವನಿ ಜಾಗೃತಿಯ ಬೆಳಕು ಉಳ್ಳಾಲವಾನೆ ಭಾರೀ ಮಳೆ ಹಿನ್ನೆಲೆ ಹೊಳೆ ದಾಟುವ ಸಂದರ್ಭ ಕಾಲು ಸಂಕದಿಂದ ನೀರಿಗೆ ಬಿದ್ದು ನಾಪತ್ತೆಯಾಗಿದ್ದ ಕೂಲಿ ಕಾರ್ಮಿಕರ ಮೃತದೇಹ ಇಂದು ಸೋಮೇಶ್ವರ ಉಚ್ಚಿಲದ ಹೊಳೆಯಲ್ಲಿ ಪತ್ತೆಯಾಗಿದೆ ನಿರಂತರ ಸುರಿತಾ ಇದ್ದ ಧಾರಾಕಾರ ಮಳೆಗೆ ಕೆಲಸ ಬಿಟ್ಟು ಮನೆಯ ಕಡೆಗೆ ತೆರಳುತ್ತಾ ಇದ್ದ ಕೂಲಿ ಕಾರ್ಮಿಕರೊರವರು ಕಾಲು ಸಂಕದ ಮುಖೇನ ಕಾಲುವೆ ದಾಟ್ತಾ ಇದ್ದ ವೇಳೆ ನೀರು ಪಾಲಾಗಿ ನಾಪತ್ತೆಯಾಗಿದ್ದು ಅವರ ಮೃತದೇಹವು ಇಂದು ಮಧ್ಯಾಹ್ನ ದೊರೆತಿದೆ ಸೋಮೇಶ್ವರ ಗ್ರಾಮದ ಕುಂಪಲ ಆಶ್ರಯ ಕಾಲೋನಿಯ ನಿವಾಸಿ ಕೇಶವಶೆಟ್ಟಿ ಅರವತ್ನಾಲ್ಕು ವರ್ಷದ ಮೃತ ವ್ಯಕ್ತಿ ಜುಲೈ ಹದಿನಾರರ ಬುಧವಾರ ಸಂಜೆ ಏಳು ಗಂಟೆಯ ವೇಳೆಗೆ ಕೇಶವ ಅವರು ಎಡೆಬಿಡದೆ ಸುರಿತಾ ಇದ್ದ ಮಳೆಯಲ್ಲಿ ಪಿಲಾರು ರಸ್ತೆಯಾಗಿ ಮನೆ ಕಡೆ ತೆರಳ್ತಾ ಇದ್ರು ಎನ್ನಲಾಗಿದೆ ಈ ವೇಳೆ ಹುಕ್ಕಿ ಅರಿತಾ ಇದ್ದ ಪಿಲಾರುವಿನ ರಾಜ ಕಾಲುವೆಯ ಕಾಲು ಸಂಕ ಇದ್ದ ವೇಳೆ ಕೇಶವ ಅವರು ನೀರು ಪಾಲಾಗಿದ್ರು ಮನೆ ಮಂದಿ ನೆರೆಹೊರೆಯವರು ಸೇರಿ ಕಾಲುವೆಯುದ್ದಕ್ಕೂ ಸಾಕಷ್ಟು ಹುಡುಕಾಟವನ್ನ ನಡೆಸಿದ್ರು ಕೇಶವ ಅವರು ಸಿಕ್ಕಿರಲಿಲ್ಲ ಕೇಶವ ಅವರ ಛತ್ರಿಯು ಕಾಲುವೆಯಲ್ಲಿ ಪತ್ತೆಯಾಗಿತ್ತು ಮನೆ ಮಂದಿ ನಿನ್ನೆ ಉಳ್ಳಾಲ ಠಾಣೆಯಲ್ಲಿ ಕೇಶವ ಅವರು ನಾಪತ್ತೆಯಾಗಿರುವ ಬಗ್ಗೆ ಪ್ರಕರಣವನ್ನ ದಾಖಲಿಸಿದ್ರು ಇಂದು ಮಧ್ಯಾಹ್ನ ಉಚ್ಚಿರದ ಹೊಳೆಯಲ್ಲಿ ಕೇಶವ ಅವರ ಮೃತದೇಹ ಪತ್ತೆಯಾಗಿದೆ ಸ್ಥಳಕ್ಕೆ ಉಳ್ಳಾಲ ತಹಶೀಲ್ದಾರ್ ಪೊಲೀಸರು ಹಾಗೂ ಅಗ್ನಿಶಾಮಕ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಮೃತದೇಹವನ್ನ ಹೊಳೆಯಿಂದ ಮೇಲಕ್ಕೆತ್ತಿ ಮರಣೋತ್ತರ ಪರೀಕ್ಷೆಗೆ ರವಾನಿಸಿದ್ದಾರೆ ಮೃತ ಕೇಶವ ಅವರು ಪತ್ನಿ ಹಾಗೂ ಪುತ್ರ ಪುತ್ರಿಯನ್ನ ಅಗಲಿದ್ದಾರೆ